Youth Congress Bharati Sureshana, Bharati Sureshana, Siddaramaiah, Youth Congress, Bharati Sureshana, Youth Congress, Youth Congress.
ತುಂಬ ಜನ ಇದು ಮಾಡಿ
ಈ ಖಾತೆ ಆನ್ಲೈನಲ್ಲಿ ಇದೆಯಲ್ಲ, ಮಾಡ್ತಾ ಇದ್ದೀವಿ.
ಆನ್ಲೈನಲ್ಲೇ ಇದೆ ಸುಧಾರಣೆ.
ಈಗ ಇನ್ನೊಂದು ಒಂದು ಮಹತ್ವವಾದ ತೀರ್ಮಾನ ತಗೊಂಡಿದ್ದೀವಿ. ಅರ್ಬನ್ ಡೆವಲಪ್ಮೆಂಟ್ಸ್ ಅಥಾರಿಟೀಸ್ ವ್ಯಾಪ್ತಿಯಲ್ಲಿ ಯಾರಿರ್ತವೆ ಮತ್ತು ಬೆಂಗಳೂರು ಅಲ್ಲದೆ ಬೇರೆ ಇಡೀ ರಾಜ್ಯದಲ್ಲಿರುವಂತಹ ಎಲ್ಲ ಯು ಎಲ್ ಬಿಸ್ಗೆ ಬಿ ಖಾತೆ ಕೊಡಬೇಕು ಅಂತ ಮಾಡಿದ್ದೀವಿ. ಈಗ one time one time settlement O T S ಮಾಡಿ ಈ ತನಕ ಯಾವ್ಯಾವುದು ಕಟ್ಟಿದಾವೆ ಅವಾಗೆಲ್ಲಕ್ಕೂ ಖಾತೆಗಳು ಕೊಡಬೇಕು ಅಂತ ಹೇಳಿದ್ದೀವಿ. ನಾನು ನೋಡ್ತೀನಿ, ಏನಾದ್ರು ಸಮಸ್ಯೆ ಇದ್ದರೆ I speak to the commissioner.
Sir, Ahinda ಸಮಾವೇಶ ಹಾಸನದಲ್ಲಿ ನಡೀತಾ ಇದೆ, ಕೆ ಪಿ ಸಿ ಸಿ ನೇತೃತ್ವದಲ್ಲಿ ನಡಿಬೇಕು ಅನ್ನೋ ಥರದಲ್ಲಿ.
ಇಂದ ಇಲ್ಲ ರೀ, ಇದು ಕೆ ಪಿ ಸಿ ಸಿ ಮತ್ತು ರಾಜ್ಯದ ಹಿಂದುಳಿದ ವರ್ಗಗಳ ಒಕ್ಕೂಟದಿಂದ ಎರಡು ಜಂಟಿಯಾಗಿ it's A Congress Pradesh Congress committee, Karnataka Congress ಪ್ರದೇಶ ಅವರಿಂದ ಜೊತೆಯಲ್ಲಿ ಹಿಂದುಳಿದ ವರ್ಗದ ಒಕ್ಕೂಟದಿಂದ ಎರಡೂ ಜಂಟಿಯಾಗಿ ನಡೆಸ್ತಾ ಇರುವಂಥದ್ದು.
ಅಲ್ಲ, ಒಂದೇ ಇತ್ತ ಅಹಿಂದ ಮಾತ್ರ ನಡೀತಿತ್ತಲ್ಲ ಫಸ್ಟು ಬ್ಯಾನರ್, ಅಂದ್ರೆ ಕೆ ಪಿ ಸಿ ಸಿ ಬಿಟ್ಟು ನಡೀತಾ ಇತ್ತು ಅಂತ.
ಅದಕ್ಕೆ ನಿನ್ನೆ ನಿನ್ನೆ ಅಹಿಂದ ಇಲ್ಲ ಬ್ಯಾನರ್ ಏನು, ಕಾಂಗ್ರೆಸ್ is Ahinda, Congress is Ahinda, ಎಲ್ಲ ಜಾತಿಯವರು ಅಹಿಂದ ಜೊತೆಯೊಳಗೆ ಎಲ್ಲ ಮೇಲ್ವರ್ಗದ ಜಾತಿಯವರು ಎಲ್ಲ ಇರೋದೇ ಕಾಂಗ್ರೆಸ್ ಪಾರ್ಟಿ. ಅದೇ ಅದು ಕಾನ್ಸೆಪ್ಟೇ ನಮ್ಮದು.
ಅಲ್ಲ, ಹೈಕಮಾಂಡ್ ಸೂಚನೆ ಕೊಟ್ಟ ನಂತರ ಬದಲಾವಣೆ ಆಯ್ತಾ ಅಂತ ಸ್ಟ್ರಾಟಜಿ
ಯಾವ ಹೈಕಮ ಇಲ್ಲ, ಮುಂಚೆನೇ ಸ್ಟ್ರಾಟಜಿ ಯಾವುದು ಚೇಂಜ್ ಆಗಿರಲಿಲ್ಲ. ಮುಂಚೆನೇ ನಾವು ಇದಕ್ಕೆ ಶುರು ಆದಾಗ್ಲೇ ಇದಕ್ಕೆ ಹೆಸರು ಕೊಟ್ಟಿದ್ದು ಕಾಂಗ್ರೆಸ್ ಮತ್ತು ಹಿಂದುಳಿದ ವರ್ಗಗಳ ಒಕ್ಕೂಟ, ಅದರಿಂದ ಮಾಡುವಂಥದ್ದು.
ಸರ್, ಈಗ ಸಂಪುಟ ಪುನರ್ರಚನೆಗೆ ಬಗ್ಗೆ ಕೇಳಿ ಬರ್ತಾ ಇದೆ ಸರ್.
ಸಂಪುಟ ಪುನರ್ರಚನೆ.
ಈಗ
ಗೊತ್ತಿಲ್ಲ ನನಗೆ, ಚೀಫ್ ಮಿನಿಸ್ಟರ್ ನೆನ್ನೆ ಹೇಳಿದಾರಲ್ಲ, ನೋ ನೋ ಇದು ಏನು ವಿಸ್ತರಣೆ ಬಗ್ಗೆ ಆಗಲಿ ಪುನರ್ರಚನೆ ಬಗ್ಗೆ ಆಗಲಿ ಯಾವುದೇ ಚೇಂಜಸ್ ಇಲ್ಲ.
ಪುನರ್ರಚನೆ ಡಿ
ಅಲ್ಲ, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಬದಲಾಗುತ್ತಾ ಸರ್? ಏನು ಇಲ್ಲ, ಸಾಕಷ್ಟು ಪೈಪೋಟಿ, ಎಲ್ಲರೂ ನಾನು ಅಧ್ಯಕ್ಷ ಆಗಬೇಕು, ನಾನು.
ಅದು ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಅದು ಅವರೆಲ್ಲ ದೊಡ್ಡ ಗೊತ್ತಿಲ್ಲ, ಅದೆಲ್ಲ ಹೈಕಮಾಂಡ್ ತೀರ್ಮಾನ ಮಾಡ್ತದೆ, ನನಗೇನು ಗೊತ್ತು? I am ordinary minister.
sir D K she ಅವರು ಈಗಾಗ ಈಗಾಗಲೇ ಡೆಲ್ಲಿಗೆ ಹೋಗಿದ್ದಾರೆ ಸರ್.
ನನಗೆ ಇಲ್ಲ.
ಡೆಲ್ಲಿಗೆ ಹೋಗಿ ಬಂದರೆ
ಡಿ ಕೆ ಅವರು ಅಲ್ಲೇ ಇದ್ದರು. ಮೊನ್ನೆ ನಮ್ಮ ಶಿಬು ಇವರು ನಮ್ಮ ಜಾರ್ಖಂಡ್ ಸೊರೇನ್ ಅವರ ಪದಗ್ರಹಣ ಕಾರ್ಯಕ್ರಮದಲ್ಲಿ ಬಂದಿದ್ದರು. ನಿನ್ನೆ ಈ ದೇಶದ ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಸಾಹೇಬರು ಮತ್ತು ನಮ್ಮ ರಾಹುಲ್ ಗಾಂಧಿ ಸಾಹೇಬರು ಮತ್ತು ಪ್ರಿಯಾಂಕಾ ಮೇಡಮ್ನೆಲ್ಲ ಭೇಟಿ ಮಾಡಿ, ನಾನು ಮತ್ತು ಮುಖ್ಯಮಂತ್ರಿಗಳ ಜೊತೆ ನಾನು ಹೋಗಿದ್ದೆ, ಉಪಮುಖ್ಯಮಂತ್ರಿಗಳು ಅವ್ರ ಜೊತೆಗೆ ಎಲ್ಲ ಕಾರ್ಯಕ್ರಮಗಳಿಗೆ ಹೋಗಿ ಬಂದಿದ್ದೀವಿ. ಎಲ್ಲ
ಸರ್, ಜೆ ಡಿ ಎಸ್ ಕೋಟೆನಲ್ಲಿ ಅಹಿಂದ ಸಮಾವೇಶ ಆಗ್ತದೆ ಈಗ ಹಾಸನದಲ್ಲಿ.
ಯಾವ ಜೆ ಡಿ ಎಸ್ ಕೋಟೆ ಯಾವುದು ಎಲ್ಲೇ ಇರುತ್ತೆ ಜೆ ಡಿ ಎಸ್ ಕೋಟೆ?
ನೀವು ಈಗ ಆಲ್ರೆಡಿ ರಾಮನಗರನ ಪೂರ್ತಿ ತಗೊಂಡಾಯ್ತು, ಈಗ ಕಾಂಗ್ರೆಸ್ ಮಯ ಮಾಡಿದ್ರಿ
ಇಡೀ ಎಲ್ಲ ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಏನಾದರೂ ಸಾರ್ವಜನಿಕರಿಗೆ ಜನಗಳಿಗೆ ಒಳ್ಳೇದಾಗಬೇಕು ಅಂದರೆ ಅದು ಕಾಂಗ್ರೆಸ್ ಪಾರ್ಟಿಯಿಂದ. ಅದರಿಂದ ಜೆ ಡಿ ಎಸ್ ಕೋಟೆ, ಬಿ ಜೆ ಪಿ ಕೋಟೆ ಅಂತ ಎಲ್ಲ ಏನಿದ್ರು ಇವಾಗ ಏನಿದ್ರು ಇಡೀ ಕಾಂಗ್ರೆಸ್ ಕೋಟೆ ಇಡೀ ರಾಜ್ಯದಲ್ಲಿರುವಂಥದ್ದು.
ಸರ್, ಹಾಸನದಲ್ಲಿ ಈಗ ಸ್ವಾಭಿಮಾನಿ ಸಭೆ ಇದು ಮಾಡ್ತಾ ಇರೋದು.
ಸ್ವಾಭಿಮಾನಿ ಸಮಾವೇಶ ಅಲ್ಲ ಅದು, ಹೇಳಿದ್ನಲ್ಲ, ಕಾಂಗ್ರೆಸ್ ಪಕ್ಷದಿಂದ ಮತ್ತು ಎಲ್ಲ ಹಿಂದುಳಿದ ವರ್ಗಗಳ ಒಕ್ಕೂಟದಿಂದ ಮಾಡ್ತಾ ಇರುವಂಥದ್ದು.
ಸರ್. ಈಗ ಮೂಡ ಹಗರಣದ್ದು ಏನಾಗಿದೆ ಎಲ್ಲಿ ಸರ್?
ಮೂಡಾಗರಣ ಎಲ್ಲೈತೆ ನಡೀತಾ ಐತಲ್ಲ ಕೋರ್ಟ್.
ಅದೇ ಸರ್, ಈಗ ತಮ್ಮ ಮೇಲೂ ಆರೋಪ ಹೇಳ್ತಾನೆ ಇದ್ದಾರೆ.
ನನ್ನ ಮೇಲೆ ಯಾರು ಆರೋಪ ಮಾಡಕ್ ನಾನು ಯಾರಪ್ಪನ ಆಸ್ತಿ ತಿಂದಿಲ್ಲಪ್ಪ, ನಾನು ಯಾವನಪ್ಪಂದ ಆಸ್ತಿ ನಾನು ತಿಂದಿಲ್ಲ. ಸುಮ್ ಸುಮ್ಮನೆ ನನ್ನ ಮೇಲೆ ಆರೋಪ ಮಾಡ್ಕೊಂಡು ಅವ್ರು ಮಾಡ್ಕೊಂಡು ಹೋಗ್ಲಿ, ಏನು ಮಾಡೋಕ್ಕಾಗ್ತದೆ?
Sir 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 Shivamogga SUDA ಸಂಬಂಧಪಟ್ಟಾಗೆ sir sir
You can't help it. ಹೊಟ್ಟೆ ಹೊಟ್ಟೆ ಕಿಚ್ಚಿಗೆ ಕಣ್ಣೀರು ಸುರಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಅರಸು ಅಂತ ಹೇಳಿ ಹೊಟ್ಟೆ ಕಿಚ್ಚು ಪಡೋರು ಪಡ್ತಾನೆ ಇರ್ತಾರೆ.
Sir Shivamogga SUDA ಸಂಬಂಧಪಟ್ಟ ಕೆಲವೊಂದು ಕಾನೂನು ಬದಲಾವಣೆ ಬರ್ತದೆ ಸಿ ಎಸ್ ಐಟ್ ಸಂಬಂಧಪಟ್ಟಾಗೆ ಸರ್.
ಆಯ್ತು ಅಂತ ಏನು ಕಾನೂನು ನೋಡೋಣ, ಅದೇನು ಪ್ರಪೋಸಲ್ಸ್ ಕೊಡಬೇಕು. ಅಧ್ಯಕ್ಷರಿದ್ದಾರೆ ಸೂಡಾಗೆ, ಕಮಿಷನರ್ ಇದ್ದಾರೆ, ಇಲ್ಲಿ ನಮ್ಮ ಇವರೆಲ್ಲ ಇದ್ದಾರೆ. ಅದ್ರದ್ದು ಏನಾದರೂ ಚೇಂಜಸ್ ಕೇಳಿದ್ರೆ ಮಾಡೋಣ.
ಮೂವತ್ತು ವರ್ಷದ ನಂತರ ರಿನ್ಯೂವಲ್ ಆಪ್ಷನ್ ಇದೆಯಲ್ಲ ಸರ್, ಅದು ಮೂವತ್ತು ವರ್ಷದ ನಂತರ ಸಿ ಎಸ್ ಐಟ್ ತಗೊಂಡವರು ಅದು ರಿನ್ಯೂವಲ್ ಮಾಡಬೇಕು ಅಂತ ಇದೆ ಸರ್ ಕಾನೂನು.
ಅದ್ರಲ್ಲೇನಾದ್ರು ಏನು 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 ಹಾಂ
ಅದು ಹೊರೆ ಆಗತ್ತೆ ಅಂತ ಜನ
ಗೊತ್ತಿಲ್ಲ ನನ್ನ ಬಗ್ಗೆ. ಬಟ್ ಎಲ್ಲ ನೋಡಿ, ಎಲ್ಲ ಸಿ ಎಸ್ ಸೈಟ್ಸ್ ನೀವು ಹೇಳೋದು ಸಂಸ್ಥೆಗಳು ಕೊಟ್ಟಿರುವಂಥದ್ದು, ಶಿಕ್ಷಣ ಸಂಸ್ಥೆಗಳು ಇದೆಲ್ಲ ಕ್ಯಾಬಿನೆಟ್ಗೆ ಬರಬೇಕು.
ಹೌದು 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 ಹೌದು.
ಈಗ ರಿನ್ಯೂವಲ್ ಆಗಬೇಕು ಅಂದರೆ ಕ್ಯಾಬಿನೆಟ್ಗೆ ಬರಬೇಕು. ಅಲ್ಲೆಲ್ಲಿ ಸ್ಥಳೀಯವಾಗಿ ಅವ್ರು ಯಾವುದನ್ನು ಡಿಸಿಷನ್ಸ್ ಮಾಡಂಗಿಲ್ಲ. ಯಾವುದೇ ರಿನ್ಯೂವಲ್ ಮಾಡಬೇಕು ಅಂದರೆ ಅದು ಸರ್ಕಾರಕ್ಕೆ ಬರಬೇಕು ಅದು. Thank you, thank you.
Sir ನಮಸ್ಕಾರ.